ಅಧ್ಯಕ್ಷ ಸ್ಥಾನ ಏನು ನಮ್ಮ ಗಣೇಶ್ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಟ್ಟಿದ್ದರಿಂದ ತೆರವಾಗಿತ್ತು. ಆ ಸ್ಥಾನಕ್ಕೆ ಇಂದು ಮಲಿಕ್ ಪಾಷಾರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದಕ್ಕೆ ನಮ್ಮ ಜೆ ಡಿ ಎಸ್ ಪಕ್ಷದ ಏಳು ಜನ ನಗರಸಭೆಯ ಸದಸ್ಯರು, ಜೊತೆಗೆ ಬಿ ಜೆ ಪಿಯ ಮೂರು ಜನ ಸದಸ್ಯರುಗಳು, ಇಂಡಿಪೆಂಡೆಂಟ್ಸು ನಾಲ್ಕು ಜನ ಸದಸ್ಯರುಗಳು, ಜೊತೆಗೆ ಇವತ್ತು ವಿಶೇಷವಾಗಿ ಎಸ್ ಡಿ ಪಿ ಅವರು ಸಹ ಇಬ್ಬರು ಸಹ ಅವರು ಸಹ ಹಾಜರಿದ್ದರು. ಎಲ್ಲರೂ ಸೇರಿ ಈ ದಿನ ಅವಿರೋಧವಾಗಿ ನಾವು ಮಲಿಕ್ ಪಾಷಾರ್ ಅವ್ರನ್ನ ಆಯ್ಕೆ ಮಾಡಿದ್ದೇವೆ. ಏನು ಒಂದು ವರ್ಷಗಳ ಕಾಲ ವಿಳಂಬ ಆಗಿ ಮೀಸಲಾತಿ ನಿಗದಿಯಾಗಿತ್ತು. ಅದಾದ ನಂತರ ನಡೆದಂಥ ನಗರಸಭೆಯ ಅಧ್ಯಕ್ಷ ಚುನಾವಣೆಯ ಸಂದರ್ಭದಲ್ಲಿ ಜೆ ಡಿ ಎಸ್ನ ನಗರಸಭಾ ಸದಸ್ಯರುಗಳು, ಬಿ ಜೆ ಪಿಯ ನಗರಸಭಾ ಸದಸ್ಯರುಗಳು, ಇಂಡಿಪೆಂಡೆಂಟ್ ನಗರಸಭಾ ಸದಸ್ಯರುಗಳು ಎಲ್ಲರೂ ಸೇರಿ ನಾವು ಮೊದಲನೆಯ ಅವಧಿಗೆ ಶರವಣ ಅವ್ರನ್ನ, ಗಾಣಿಗ ಸಮುದಾಯದ ಶರವಣರವ್ರನ್ನ ಅಧ್ಯಕ್ಷರು ಮಾಡಿದ್ದೀವಿ. ಅದಾದ ನಂತರ ನಮ್ಮ ಕುರುಬ ಸಮುದಾಯದ ಗಣೇಶ್ ಕುಮಾರಸ್ವಾಮಿ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಈಗ ನಮ್ಮ ಮಲಿಕ್ ಪಾಷಾರವ್ರನ್ನ ಆಯ್ಕೆ ಮಾಡಿದ್ದೇವೆ. ನಾವು ಎಲ್ಲರಿಗೂ ಸಾಮಾಜಿಕ ನ್ಯಾಯವನ್ನು ಕಲ್ಪಿಸ್ಕೊಡ್ಬೇಕು, ಎಲ್ಲರಿಗೂ ಅಧಿಕಾರ ಸಿಕ್ಕಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ನಮ್ಮ ಇರ್ತಕ್ಕಂಥ ಎಲ್ಲ ನಗರಸಭಾ ಸದಸ್ಯರುಗಳು, ಯದುವೀರ್ರವರು ಸಹ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಇವತ್ತು ಅವರು ಯಾವುದೋ ಒಂದು ಪೂರ್ವ ನಿಮಿತ್ತ ಕಾರ್ಯಕ್ರಮ ಇದ್ದಿದ್ದರಿಂದ ಇವತ್ತು ಬರಲಿಕ್ಕೆ ಸಾಧ್ಯ ಆಗಿಲ್ಲ, ಇಲ್ಲದೇ ಇದ್ರೆ ಅವರು ಸಹ ಬರ್ತಿದ್ರು. ಹೀಗೆ ಎಲ್ಲರೂ ಜೊತೆಯಾಗಿ ಹೇಳಿದ್ನಲ್ಲ ಅದನ್ನ ಒಂದ್ ನಿಮಿಷ ಒಂದ್ ನಿಮಿಷ ಬಿಡಿ. ಏನು ನಮ್ಮ ನಗರಸಭೆಯಲ್ಲಿ ಎಲ್ಲ ಸದಸ್ಯರುಗಳು ಜೊತೆಯಾಗಿ ಕೆಲಸ ಮಾಡಬೇಕು. ಚುನಾವಣೆಯ ಸಂದರ್ಭದಲ್ಲಿ ಅಷ್ಟೇ ನಾವೇನು ಮೂವತ್ತೊಂದು ಜನ ಪ್ಲಸ್ ನಾನು, ನಮ್ಮ ಲೋಕಸಭಾ ಸದಸ್ಯರು ಪ್ಲಸ್ ಐದು ಜನ ನಾಮನಿರ್ದೇಶಿತರೇನಿದ್ದಾರೆ, ನಾವೆಲ್ಲರೂ ಸೇರಿ ಒಟ್ಟಾಗಿ ಹುಣಸೂರು ನಗರದ ಅಭಿವೃದ್ಧಿಗೆ, ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲರೂ ಸಹ ಶ್ರಮಿಸ್ತೀವಿ. ವಿಶೇಷವಾಗಿ ನಾಳೆ ಈದ್ ಮಿಲಾದ್ ಇದೆ. ಈದ್ ಮಿಲಾದ್ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ವಿಶೇಷವಾಗಿ ನಮ್ಮ ಮಲಿಕ್ ಪಾಷಾರವರು ಆಯ್ಕೆಯಾಗಿರ್ತಕ್ಕಂಥದ್ದು ಬಹಳ ವಿಶೇಷ. ನಾಳೆನೇ ಈದ್ ಮಿಲಾದ್ ಇದೆ. ಮಲಿಕ್ ಪಾಷಾರವರ ನೇತೃತ್ವದಲ್ಲೇ ನಾಳೆ ಈದ್ ಮಿಲಾದ್ ನಡೀತಕ್ಕಂಥದ್ದು ನಮಗೆಲ್ಲರಿಗೂ ಸಹ ಬಹಳ ಸಂತಸವನ್ನು ತರ್ತಕ್ಕಂಥ ವಿಚಾರ. ಇವತ್ತು ಏನು ನಮ್ಮ ಜೆ ಡಿ ಎಸ್ ಪಕ್ಷದ ವತಿಯಿಂದ, ಬಿ ಜೆ ಪಿ ಪಕ್ಷದ ವತಿಯಿಂದ, ನಮ್ಮ ಇಂಡಿಪೆಂಡೆಂಟ್ ನಗರಸಭಾ ಸದಸ್ಯರ ವತಿಯಿಂದ ನಮ್ಮ ಮಲಿಕ್ ಪಾಷಾರವರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ, ನಮ್ದಿಷ್ಟೇ ಗುರಿ, ಹುಣಸೂರು ನಗರದ ಅಭಿವೃದ್ಧಿ, ಹುಣಸೂರು ಸರ್ವತೋಮುಖ ಅಭಿವೃದ್ಧಿ ಆಗಬೇಕು, ಎಲ್ಲರಿಗೂ ಸೂರು ಸಿಕ್ಕಬೇಕು, ನೀರು ಸಿಕ್ಕಬೇಕು, ಸ್ವಚ್ಛತೆ ಇರಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು ನಮ್ಮ ಅಧ್ಯಕ್ಷರು, ನಗರಸಭಾ ಸದಸ್ಯರುಗಳು ನಾವೆಲ್ಲರೂ ಸೇರಿ ಮಾಡ್ತೀವಿ. ಜೊತೆಗೆ ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಏನಿದೆ ಅದನ್ನ ಸಂಪೂರ್ಣವಾಗಿ ಈ ಅವಧಿಯಲ್ಲಿ ಈ ಅವಧಿಯಲ್ಲಿ ಏನು ನಮಗೆ ಸಿಕ್ಕ, ನಾನು ಹುಣಸೂರು ತಾಲೂಕಿನ ಶಾಸಕನಾದ ಮೇಲೆ ಏನು ನಗರಸಭೆ ಅಧ್ಯಕ್ಷ ಚುನಾವಣೆ ಬಂದಿತ್ತು, ಇದರಲ್ಲಿ ನನಗೊಂದು ಸಂತೋಷವಾದಂಥ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನಾನು ಜೆ ಡಿ ಎಸ್ ಪಕ್ಷದಿಂದ ಗೆದ್ದಿದ್ದೀನಿ. ನಮ್ಮ ಬಿ ಜೆ ಪಿಯ ಅಧ್ಯಕ್ಷರು, ನಮ್ಮ ಬಿ ಜೆ ಪಿಯ ಎಲ್ಲ ಸದಸ್ಯರುಗಳು, ನಮ್ಮ ಇಂಡಿಪೆಂಡೆಂಟ್ನ ಸದಸ್ಯರುಗಳು ಎಲ್ಲರೂ ಕೈ ಜೋಡಿಸಿ ಈ ಒಂದು ಸಾಮಾಜಿಕ ಪರಿಕಲ್ಪನೆಯನ್ನು ಇಟ್ಕೊಂಡು ಏನು ನಮ್ಮ ನಗರಸಭೆಯಲ್ಲಿ ಆಡಳಿತವನ್ನು ನಡೆಸ್ಕೊಳ್ಬೇಕು ನಡೆಸಬೇಕು ಅಂತಕ್ಕಂಥ ಆದ್ಯತೆಯನ್ನು ಇಟ್ಕೊಂಡು ಮಾಡಿದ್ವಿ. ಅದು ಸಹಕಾರಗೊಂಡಿದೆ, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಯಾರ್ಯಾರು ಹಿಂದುಳಿದ ವರ್ಗದ ಅಭ್ಯರ್ಥಿಗಳಿದ್ದಾರೆ, ಅವರೆಲ್ಲರೂ ಅಲ್ಪಸಂಖ್ಯಾತರಿದ್ದಾರೆ, ಅವರೆಲ್ಲರಿಗೂ ಹುಣಸೂರು ನಗರಸಭೆಯ ಅಧ್ಯಕ್ಷ ಆಗಿ ಆಯ್ಕೆ ಮಾಡಿ ಅಧಿಕಾರವನ್ನು ನಡೆಸಲಿಕ್ಕೆ ನಾವು ಸಂಪೂರ್ಣವಾದಂಥ ಸಹಕಾರವನ್ನು ಎಲ್ಲರೂ ಕೊಟ್ಟಿದ್ದಾರೆ. ಈ ದಿನ ವಿಶೇಷವಾಗಿ ನಮ್ಮ ಸಿರಾಜ್ ಪಾಷಾ ಅವರು ಇದ್ದಾರೆ, ಶಾಹಿನ್ ತಾಜ್ ಅವರು ಸಹ ಇಲ್ಲಿದ್ದಾರೆ. ಅವರು ಏನು ನಮ್ಮ ನಗರಸಭೆಯ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿ ಇದ್ರು, ಅವರು ನಮ್ಮ ಸಮುದಾಯಕ್ಕೆ ಅಧ್ಯಕ್ಷ ಸ್ಥಾನ ಸಿಗೋದಕ್ಕೆ ನಾವು ಯಾವುದೇ ತ್ಯಾಗಕ್ಕೆ ಸಿದ್ಧ ಅಂತಕ್ಕಂಥ ಮಾತನ್ನ ಅವ್ರು ನೇರವಾಗಿ ಹೇಳಿದ್ದಾರೆ ಶಾಹಿನ್ ತಾಜ್ ಅವರು, ನಮ್ಮ ಸಿರಾಜ್ ಪಾಷಾ ಅವರು. ಇವತ್ತು ನಮ್ಮ ಸಮುದಾಯಕ್ಕೆ ಅಲ್ಪಸಂಖ್ಯಾತರಿಗೆ ನ್ಯಾಯ ಸಿಕ್ಕಬೇಕು, ನಮ್ಮ ಅಲ್ಪಸಂಖ್ಯಾತರಿಗೆ ಯಾರಿಗಾರು ಸಿಕ್ಕಲಿ ನಾವು ಸಂಪೂರ್ಣವಾದಂಥ ಸಹಕಾರವನ್ನು ಕೊಡ್ತೀವಿ ಅಂತಕ್ಕಂಥ ವಿಚಾರವನ್ನು ನಮ್ಮ ಸಿರಾಜ್ ಪಾಷಾರವರು, ಶಾಹಿನ್ ತಾಜ್ ಅವರು ಹೇಳಿದ್ದಾರೆ, ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ. ಆದ್ರಿಂದ ಬಂದಿರತಕ್ಕಂಥದ್ದು ನಮ್ಮ ಪೌರಾಡಳಿತ ಇಲಾಖೆಯಿಂದ ಒಂದೂವರೆ ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಅದು ಸ್ಯಾಂಕ್ಷನ್ ಆಗಿ ನಮ್ಮ ಪೌರಾಯುಕ್ತರಿಂದ ರಿಪೋರ್ಟ್ ಕೇಳಿದರು. ನಮ್ಮ ಪೌರಾಯುಕ್ತರು ಡಿ ಎಮ್ ಎ ಅವರು ರಿಪೋರ್ಟ್ ನಾವು ಈಗಾಗಲೇ ಸಲ್ಲಿಸಿದ್ದೀವಿ. ಇನ್ನೇನೋ ಸ್ವಲ್ಪ ದಿವಸದಲ್ಲೇ ಆ ಒಂದೂವರೆ ಕೋಟಿ ಈಗಾಗಲೇ ಅನುಮೋದನೆ ಕೊಟ್ಟಿದ್ದಾರೆ ಮಾನ್ಯ ಸಚಿವರು, ನನಗೆ ಸದನದಲ್ಲಿ ಮಾತಾಡಿದ ನಂತರ. ಆದ್ದರಿಂದ ಈಗ ಒಂದೂವರೆ ಕೋಟಿ ಏನು ಕೆಲಸ ಆಗಬೇಕು ಅದನ್ನ ಇಮಿಡಿಯೇಟ್ ಟೆಂಡರ್ ಕರೆಸಿ ಪ್ರಾರಂಭ ಮಾಡಿ.
ಸರ್, ಆಮೇಲೆ ಹುಣಸೂರು ಟೌನಲ್ಲಿ ಈಗ ಹೊಸ ಹಳೆ ಹೌಸಿಂಗ್ ಬೋರ್ಡ್ ಇದರಲ್ಲಿ ಇದಕ್ಕೆ ಹೋಗೋ ಸ್ಕೂಲ್.
ನಗರೋತ್ಥಾನದ್ದೇ ಹತ್ತು ಕೋಟಿ.
ಹೋಗೋ ರಸ್ತೆಯಲ್ಲಿ ಅಗದು ಬಿಟ್ಬಿಟ್ಯಾರ ಸರ್ ಅಲ್ಲೆಲ್ಲ. ಓ
ನಗರಸಭೆಯ ಸಾಮಾನ್ಯ ಸಭೆ ಮಾಡಿದ್ವಿ. ಆಗ ಕಂಟ್ರಾಕ್ಟ್ರನ್ನು ಬರಕ್ಕೆ ಕೇಳಿದ್ವಿ, ಕರೆಸಿ ವಾರ್ನಿಂಗ್ ಮಾಡಿದ್ದೀವಿ, ಸ್ವಲ್ಪ ಕಾಲಾವಕಾಶ ಕೊಟ್ಟಿದ್ದೀವಿ. ಈ ಕಾಲಾವಕಾಶದೊಳಗೆ ಮಾಡಲಿಲ್ಲ ಅಂದರೆ ಆ ಕಾಂಟ್ರಾಕ್ಟ್ನ ಬ್ಲ್ಯಾಕ್ ಲಿಸ್ಟ್ ಮಾಡಿ ಇನ್ನು ಉಳಿದಿರ್ತಕ್ಕಂಥ ಇಪ್ಪತ್ತು ಪರ್ಸೆಂಟ್ ಕಾಮಗಾರಿನ ಹೊಸ ಕಾ ಹೊಸ ಟೆಂಡ್ರ್ ಕರೆದು ಕೊಡುವಂಥ ತೀರ್ಮಾನವನ್ನು ನಾವು ನಗರಸಭೆಯಲ್ಲೇ ಮಾಡಿದ್ದೀವಿ. ಅದು ಮಾಡದೆ ಹೋದರೆ, ಕಾಲಾವಕಾಶ ಕೊಟ್ಟಿದ್ದೀವಿ ಈ ತಿಂಗಳ ತನಕ, ಮಾಡದೇ ಇದ್ದರೆ ಅವನ್ನ ಬ್ಲ್ಯಾಕ್ ಲಿಸ್ಟ್ ಸೇರಿಸಿ ಹೊಸ ಕಾಂಟ್ರಾಕ್ಟರ್ಗೆ ಹೊಸ ಟೆಂಡ್ರ್ ಕರೆದು ಕೊಡ್ತಕ್ಕಂಥ ಕೆಲಸನ ಮಾಡ್ತೀವಿ.
ಆಮೇಲೆ ಪ್ರಮುಖವಾಗಿ ಮಾರುತಿ ಬಡಾವಣೆ ಇದ್ರದ ಮಾರುತಿ ಪೆಟ್ರೋಲ್ ಬಂಕ್ ಇದೆ, ಅಲ್ಲಿಂದ ಹಳೆ ಸೇತುವೆ ತನಕ ಅಲ್ಲೆಲ್ಲ
ಈಗ ಅದನ್ನೇ ಸೇರಿಸಿದೀವಿ. ಈಗ ಒಂದೂವರೆ ಕೋಟಿ ಅದು ಸೇರಿಸಿದೀವಿ.
ಹಾಂ.
ಆ.